ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕಥೆನೂ ಒಳ್ಳೆ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ, ಲವ್ ಸ್ಟೋರಿ ನೋಡ್ಬೋದು, ಸೂಪರ್.
ಏನು ಇಷ್ಟ ಆಯ್ತು?
ಅದು ಲವ್ ಸ್ಟೋರಿ ಚೆನ್ನಾಗಿತ್ತು.
ಕುಟುಂಬ ಸಮೇತ ನೋಡಿ, ಆರಾಮಾಗಿ ನೋಡಿ, ಫುಲ್ ಎಂಜಾಯ್.
ಸೂಪರ್ ಆಗೈತೆ. ಫಸ್ಟ್ ಲವ್ ಸ್ಟೋರಿ ಮಾತ್ರ ಸೂಪರ್ ಆಗೈತೆ. ನೀವೇನಾದರೂ ಅನ್ಕೊಳ್ಳಿ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ. ಫಸ್ಟ್ ಪ್ರಯತ್ನ ಒಳ್ಳೆ ಚೆನ್ನಾಗಿ ಮಾಡ್ಯಾರೆ ಡೈರೆಕ್ಟು. ಎಲ್ಲಿ ಬೋರ್ ಅನ್ಸಲ್ಲ, ಒಳ್ಳೆಯದು, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಲವ್ ಬಗ್ಗೆ ತುಂಬ ಚೆನ್ನಾಗಿದೆ.
True love waits for you till the end, ಅದನ್ನು ಚೆನ್ನಾಗಿ ತೋರಿಸಿದ್ದಾರೆ. Thank you.
ಭಾಳ ಚೆನ್ನಾಗಿದೆ. ಮ್ಯೂಸಿಕ್ಕು, ಸೀನ್ಗಳು ಭಾಳ ಚೆನ್ನಾಗಿ ಹಿಡಿಸುತ್ತೆ ನಮಗೆ. ನಾನು ನೋಡಿದ್ದೆ ಅಪರೂಪ ಪಿಕ್ಚರ್ಗಳು, ಅದ್ರೊಳಗೆ ಭಾಳ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಮೂವಿ, ನೋಡಿಲ್ಲ. Thank you.
ಚೆನ್ನಾಗಿದೆ ಮೂವಿ, ನೋಡಿ.
ಹಾಂ, ಚೆನ್ನಾಗಿದೆ. ಲವ್ ಸ್ಟೋರಿ ಸೆನ್ಸ್ ಎಲ್ಲ ಚೆನ್ನಾಗಿದೆ.
ತುಂಬ ಇಷ್ಟ ಆಯಿತು ಸರ್, ಪಿಕ್ಚರ್ ಚೆನ್ನಾಗಿದೆ. ಯಾವುದು ಕೆಟ್ಟದ್ದು ಯಾವುದೂ ಇಲ್ಲ. ಈಗಿನ ಜನ್ರೇಷನ್ ಪ್ರಕಾರ ಏನು ತೋರಿಸ್ಬೇಕೋ ಅದನ್ನು ತೋರಿಸಿದ್ದಾರೆ. ಚೆನ್ನಾಗಿದೆ, ನಮ್ಗೆ ತುಂಬ ಇಷ್ಟ ಆಯಿತು.
ಸರ್, ಎಲ್ಲ ಇಷ್ಟ ಆಗಿದೆ ಸರ್. ಹಾಡು ಆಗಲಿ, ಫೈಟಿಂಗ್ ಆಗಲಿ ತುಂಬ ಚೆನ್ನಾಗಿದೆ. ಹೀರೋ ತುಂಬ ಒಳ್ಳೆ ಇದು ಆ್ಯಕ್ಟಿಂಗ್ ಮಾಡಿದೆ, ತುಂಬ ಚೆನ್ನಾಗಿದೆ ಸರ್. ವೆರಿ ಗುಡ್ ಸರ್, ಭಾಳ ಚೆನ್ನಾಗಿತ್ತು ಸರ್ ಫಿಲಮ್. ಎಲ್ಲ ಎಲ್ಲರನ್ನ ಬಂದು ನೋಡ್ಕೊಳ್ಳಿ ಫಿಲಮ್, ತುಂಬ ಚೆನ್ನಾಗಿತ್ತು ಫಿಲಮ್ ಸರ್. ನನಗೆ ತುಂಬ ಇಷ್ಟ ಆಗಿದೆ ಸರ್.
ಅವರು ತುತ್ತನ್ನು ತಿಂತಿದ್ರಲ್ಲ, ಅದು ತುಂಬ ನಮಗೆ ಖುಷಿ ಆಯಿತು. ಅದೂ ಅದು ಒಳ್ಳೆಯದು, ಒಳ್ಳೆಯದೇ. ಅದು ಮೊದಲಿನ ಕಾಲಿದ್ದು ಇವಾಗ ತೋರಿಸ್ತಿದ್ದಾರೆ. ಅದು ಇವಾಗಲೂ ತುಂಬ ಖುಷಿಯಾಗಿದೆ ನಮಗೆ. ಪಿಕ್ಚರು ಚೆನ್ನಾಗಿದೆ, ಆ್ಯಕ್ಟರ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾರೆ.
ಸೂಪರ್ ಸರ್, ಸೂಪರ್ ಚೆನ್ನಾಗಿದೆ, ಸೂಪರ್ ಇದೆ
ಸರ್. ಈ ಜನ್ರೇಷನ್కి ಚೆನ್ನಾಗಿದೆ ಸರ್, ಸೂಪರ್ ಎಕ್ಸಲೆಂಟ್ ಸಿನಿಮಾ. ಈ ಲವ್ ಸ್ಟೋರಿ ಈ ಜನ್ರೇಷನ್కి ಸೂಪರ್ ಆಗಿದೆ ಸರ್. ಎಕ್ಸಲೆಂಟು పాట కానీ లవ్ స్టోరీ కానీ సూపర్ ఆಗಿದೆ ಸರ್, ఎక్సలెంట్గా ఉంది ಸರ್.
ಚೆನ್ನಾಗಿದೆ ಸರ್, ಹಾಡುಗಳು ಚೆನ್ನಾಗಿದ್ದಾವೆ, ಕನ್ನಡ ಬಗ್ಗೆ ಎತ್ತಿ ಹಿಡಿದಿದ್ದಾರೆ, ಸೂಪರ್ ಆಗಿದೆ. ಹೀರೋಯಿನವರು ಮತ್ತು ವಿಲನ್ ಅವರು ಮತ್ತು ಹೀರೋ ಅವರು ಎಲ್ಲರೂ ಆ್ಯಕ್ಟಿಂಗು ಚೆನ್ನಾಗಿದೆ.
ಈ ಸಿನಿಮಾ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಫ್ಯಾಮಿಲಿ ಸಮೇತವಾಗಿ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. 2.5 ಸಿನಿಮಾ, ಆದರೆ ಒಂದು ಚೂರು ನಮಗೆ ಬೇಜಾರಾಗಿಲ್ಲ. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಪೂರ್ತಿ ಮೂವಿ ಚೆನ್ನಾಗಿದೆ. 2 ಅವರ್ಸ್ ಹೋಗಿರೋದೇ ಗೊತ್ತಾಗಿಲ್ಲ. ಪ್ಲಸ್ ವೈಭವ್ ನಮ್ಮ ಆ್ಯಕ್ಟರ್ ತುಂಬ ಒಳ್ಳೆ ಆ್ಯಕ್ಟ್ ಮಾಡೋನೆ, ಅವ್ನ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಒಳ್ಳೇದಿತ್ತು. ಪ್ಲಸ್ ಚೆನ್ನಾಗಿದೆ ಮೂವಿ, ಎಂಟರ್ಟೈನ್ಮೆಂಟ್, ಲವ್ ಸೀನ್ಸ್ ಎಲ್ಲ ಇಂಟ್ರೆಸ್ಟಿಂಗ್ ಆಗಿತ್ತು.
ತುಂಬ ಚೆನ್ನಾಗಿದೆ, ಫ್ಯಾಮ್ಲಿ ಎಲ್ಲ ನೋಡ್ಬೋದು.
ಎಲ್ಲ ಚೆನ್ನಾಗಿ, ಸೂಪರ್.
ತುಂಬ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ. ಫಸ್ಟ್ ಹಾಡು ತುಂಬ ಸೂಪರ್ ಆಗಿದೆ.
ಯೂತ್ಸ್ಗೆ, ಸಿಂಗಲ್ಸ್ಗೆ ಮತ್ತು ಫ್ಯಾಮ್ಲಿಗೆ ಯಾರಿಗೂ ಭೇದ ಇಲ್ದಿರೋ ಎಲ್ಲರಿಗೂ ಚೆನ್ನಾಗಿರೋ ಥರ ಇದೆ. ಫ್ಯಾಮ್ಲಿ ಇಲ್ಲ, ತುಂಬ ಚೆನ್ನಾಗಿ ಫ್ಯಾಮ್ಲಿಗೆ ಕರೆಕ್ಟಾಗಿದೆ. ಸಿಂಗಲ್ಸ್ಗೆ ಮತ್ತು ಲವರ್ಸ್ಗೆ ಎಲ್ಲರಿಗೂ ಇದೇ ಇದೆ. ಮತ್ತು ಎಲ್ಲೂ ನೀವು ಒಂದು ಕಡೆನೂ ನಿಮಗೆ ಅನ್ನಂಗೆ ಅನ್ಕಂಫರ್ಟೇಬಲ್ ಮಾಡಲ್ಲ. ಮತ್ತು ಸಾಂಗ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ಫ್ಯಾಮ್ಲಿ ಎಲ್ಲ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಚೈಲ್ಡ್ಹುಡ್ ಸ್ಟೋರಿ ಎಲ್ಲ. Everybody has to come and see in the ಥಿಯೇಟರ್ಸ್ನಲ್ಲಿ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಫಿಲಮ್ ಹೈ ಲೆವೆಲ್ಗೆ ಸೂಪರ್ ಆಗಿದೆ, ನೋಡ್ಬೋದು. ಎಲ್ಲ ಲೇಡೀಸು ಫ್ಯಾಮ್ಲಿ ನೋಡ್ಬೋದು, ಮತ್ತು ಇವರು ಕಾಲೇಜ್ಗಳೆಲ್ಲ ನೋಡ್ಕೋಬೋದು. ಎಲ್ಲ ಒಳ್ಳೆ ಅದ್ಭುತವಾಗಿದೆ ಫಿಲಮು. ಸೂಪರ್ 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 ಹಿಟ್ ಆಗುತ್ತೆ, 100 ಡೇಸ್ ಪಕ್ಕ.
ಪಿಕ್ಚರ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಡುಗಳೆಲ್ಲ ತುಂಬ ಚೆನ್ನಾಗಿದೆ. ತಂದೆ ತಾಯಿ ಮಕ್ಕಳು ಬಾಂಧವ್ಯ ಕುರಿತು ಚೆನ್ನಾಗಿ ಬಂದಿದೆ.
ಇದು ಮೂವಿ ತುಂಬ ಚೆನ್ನಾಗಿದೆ, ಪ್ಲೀಸ್ ನೋಡಿ ಆ್ಯಂಡ್ ಸಪೋರ್ಟ್ ಅಸ್. ಎಲ್ಲ emotion, father emotion, love story, full family they can watch our movie. It is very nice. Please do watch and support us.
ಎಲ್ರಿಗೂ ನಮಸ್ಕಾರ, ನಾನು ವಿಹಾನ್ಶಿ ಹೆಗ್ಡೆ. ಸೊ ಇವತ್ತು ನಮ್ಮ ಮೂವಿ ಸುಖೀಭವ ರಿಲೀಸ್ ಆಗಿದೆ. ನಾವು ಕೂಡ ಆಡಿಯನ್ಸ್ ಜೊತೆ ಕುತ್ಕೊಂಡು ಇವತ್ತು ಸಿನಿಮಾ ನೋಡಿದ್ವಿ. ತುಂಬ ಖುಷಿ ಆಯಿತು ನನಗೆ. ಎಲ್ಲರೂ ಕೂಡ ತುಂಬ ಚಿಯರ್ಫುಲ್ಲಾಗಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು ಮೂವಿಗೆ. ಸೊ ಫಸ್ಟ್ ಲವ್ ಅದೆಷ್ಟು ಡೀಪ್ ಇಮೋಷನ್ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಇವತ್ತೇ ಮೂವಿ ನೋಡಿದ್ದು, ತುಂಬ ಖುಷಿ ಆಯಿತು ನನಗೆ. ನೀವು ಕೂಡ ಹೋಗಿ ಥಿಯೇಟರ್ಸಲ್ಲಿ ಮೂವಿ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಡಿಯನ್ಸಿಗೆ ಕೆಲವೊಂದು ಸೀನ್ಸ್ ತುಂಬ ಇಮೋಷ್ನಲಿ ಟಚ್ ಆಗಿದೆ. ಸೊ ಎಸ್ಪೆಷಲಿ ಅದರಲ್ಲಿ ತಂದೆ ತಾಯಿಗಳಿಗೆ ನಾವು ಫೋನಲ್ಲಿ ಎಷ್ಟು ಅಡಿಕ್ಟ್ ಆಗಿದ್ದೀವಿ ಅಂದರೆ ಊಟ ಮಾಡೋಕ್ಕೂ ಕೂಡ ಫೋನ್ ತಗೊಂಡು ನೋಡ್ತಾ ಇರ್ತೀವಿ. ಸೊ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರು ಬಂದು ಎಸ್ಪೆಷಲಿ ಹೇಳಿದರು, ಇದು ತೋರಿಸಿದ್ದು ನೀವು ಮೂವಿಯಲ್ಲಿ ತುಂಬ ಇಷ್ಟ ಆಯಿತು ನಮಗೆ ಅಂತ ಹೇಳಿ. ಇನ್ನೊಂದಂದರೆ ನಾವು ತಂದೆ ತಾಯಿಯವರು ವಯಸ್ಸಾದ ತಕ್ಷಣ ನಾವು ನಮ್ಮ ಕೆಲಸದಲ್ಲಿ ಇದ್ದು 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 ಅದನ್ನು ಇಗ್ನೋರ್ ಮಾಡ್ತೀವಿ. ಸೊ ಅವ್ರು ಬಿಡು ಸಿಗ್ತಾರೆ ಅಂತ, ಆದರೆ ಅವ್ರ ಹತ್ರ ಟೈಮ್ ತುಂಬ ಕಡಿಮೆ ಇರುತ್ತೆ. ಸೊ ಅದನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಸ್ಪೆಷಲಿ ಬಂದು ಹೇಳಿದರು. ಸೊ I hope ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಹೋಗಿ ಬುಕ್ ಮೈ ಶೋ ಅಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿ ಅದನ್ನು ಪ್ಲೀಸ್ ಮೂವಿ ನೋಡೋಕ್ಕೆ ಬನ್ನಿ ಥಿಯೇಟರ್ಸಿಗೆ. ಸೊ ನಿಮ್ಮ ರಿವ್ಯೂ ಏನೇನಿದೆಯೋ ಅದೆಲ್ಲ ಕೂಡ ಅಲ್ಲಿ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much.
ನಮ್ಮ ಸಿನಿಮಾ ಸುಖೀಭವ ರಿಲೀಸ್ ಆಗಿದೆ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಆಡಿಯನ್ಸ್ ಎಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಂಗೆ ತುಂಬ ತುಂಬ ಖುಷಿ ಆಗ್ತಾಯಿತ್ತು. ಆಡಿಯನ್ಸ್ ಜೊತೆ ಕೂತು ಸಿನಿಮಾ ನೋಡೋದು ತುಂಬ ಒಂದು ಬ್ಯೂಟಿಫುಲ್ ಆಗಿರೋ ಒಂದು experience. Prasanna theatre is like a emotions. ನಾನು ಸಣ್ಣೋಳಿದ್ದಾಗ ನನ್ನ ಕಸಿನ್ಸ್ ಜೊತೆ, ನನ್ನ ಫ್ಯಾಮಿಲಿ ಜೊತೆ ನಾನು ಇಲ್ಲಿ ಬಂದು ಸಿನಿಮಾ ನೋಡ್ತಾ ಇದ್ದೆ. ಇವಾಗ ನನ್ನದೇ ಒಂದು ಸಿನಿಮಾ ಇಲ್ಲಿ ರಿಲೀಸ್ ಆಗಿದೆ, ಅದು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡ್ತಾ ಇದ್ದೀನಿ ನನ್ನ ಬಿಗ್ ಸ್ಕ್ರೀನಲ್ಲಿ ಅಂದರೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಒಂದು ಒಂದು ಸೀನ್ಗೂ ಆಡಿಯನ್ಸ್ ತುಂಬ ಎಕ್ಸೈಟ್ ಆಗಿ ಕಿರಿಚ್ತಾಯಿದ್ರು, ವಿಸಿಲ್ ಆಗ್ತಾಯಿದ್ರು. ಅದೆಲ್ಲ ನೋಡಿ ತುಂಬ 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 ಖುಷಿ ಆಯಿತು. ದಯವಿಟ್ಟು ನೀವೆಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ಸುಖೀಭವ, ಆ್ಯಂಡ್ ನಿಮ್ಮ ಸಪೋರ್ಟ್ ನಮಗೆ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನಸ್ವಿ ಶೆಟ್ಟಿ. ಚೈಲ್ಡ್ಹುಡ್ ಹೀರೋಯಿನ್ ತಾರಾ ಅನ್ನೋ ರೋಲ್ ಪ್ಲೇ ಮಾಡಿದ್ದೀನಿ ಸುಖೀಭವ ಮೂವಿಯಲ್ಲಿ. ಸುಖೀಭವ ಮೂವಿ ಇವತ್ತು ರಿಲೀಸ್ ಆಗಿದೆ ಫೆಬ್ 6. ಎಲ್ಲರೂ ನಿಮ್ಮ ಹತ್ರದಲ್ಲಿರೋ ಥಿಯೇಟರ್ಸ್ಗೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಸಿನಿಮಾ. ನಿಮ್ಗೆ ಯಾರಿಗೂ ಬೇಜಾರಾಗಲ್ಲ. ಸಿನಿಮಾ ನೋಡ್ಬಿಟ್ಟು ಹೋಗಬೇಕಾದ್ರೆ ತುಂಬ ಖುಷಿಯಿಂದ ಹೋಗ್ತೀರಾ. ನಿಮ್ಮೆಲ್ರಿಗೂ ನಿಮ್ಮ ಚೈಲ್ಡ್ಹುಡ್ ಕ್ರಶ್, ಲವ್ ಏನು ಇದೆಯಲ್ಲ, ಅದೆಲ್ಲ ನೆನಪಾಗೇ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ಖುಷಿ ಆಗ್ತಿದೆ. ಮೂವಿ ಎಲ್ಲರೂ ಇಷ್ಟಪಡ್ತಿದ್ದಾರೆ. ನಾವು ಕನ್ನಡ ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡಿದ್ವಿ. ಎಲ್ರಿಗೂ ತುಂಬ ತುಂಬ ಇಷ್ಟ ಆಗಿರೋ ಸೀನ್ಸ್ ಅಂದರೆ ಕೆಲವೊಂದು ಸೀನ್ಸ್ಗಳಿದೆ. ನಾನು ಹೇಳ್ತಿರೋದು ಹೀರೋಗೆ ಅದೆಲ್ಲ ಹೇಳಬಾರ್ದು. ನೀವು ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎಮೋಷನ್, ಲವ್ ಸ್ಟೋರಿ ಎಲ್ಲ ಇದೆ, ಬಂದು ನೋಡಿ.
ಸುಖೀಭವ ಸಿನಿಮಾ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಸ್ಕೂಲಲ್ಲಿ ಫಸ್ಟ್ ಲವ್ ಆಗಿರುತ್ತೋ ಮತ್ತು ಯಾರು ಊರಿಂದ ಅಪ್ಪ ಅಮ್ಮನ ಬಿಟ್ಬಿಟ್ಟು ಬೆಂಗಳೂರಿಗೆ ದುಡಿಯೋಕ್ಕಂತ ಬಂದಿರ್ತಾರೋ ಅಂಥವ್ರು ಈ ಸಿನಿಮಾನ ನೋಡಲೇಬೇಕು. ಏನಕ್ಕೆ ಅಂದರೆ ಫಸ್ಟ್ ಲವ್ದು ವ್ಯಾಲ್ಯೂಸ್ ಗೊತ್ತಾಗುತ್ತೆ ಮತ್ತು ಅಪ್ಪ ಅಮ್ಮನ ವ್ಯಾಲ್ಯೂಸು ತುಂಬ ಚೆನ್ನಾಗಿದೆ. ಮತ್ತು ಏನು ನಾವು ಮನೇಲಿದ್ದಾಗ ಅಪ್ಪ ಅಮ್ಮನ ಮಾತಾಡಿಸದೆ ನಾವು ಏನು ಬರೀ ಫೋನ್ ಹಿಡ್ಕೊಂಡು ಫೋನ್ ಯೂಸ್ ಮಾಡ್ತಿರ್ತೀವೋ, ಅದು ಬಿಟ್ಟು ನಾವು ಅಪ್ಪ ಅಮ್ಮನ ಜೊತೆ ಮಾತಾಡಿದ್ರೆ ಅಪ್ಪ ಅಮ್ಮ ಎಷ್ಟು ಖುಷಿ ಆಗುತ್ತೆ ಅನ್ನೋದನ್ನ ಈ ಸಿನಿಮಾ ತೋರಿಸುತ್ತೆ. ಏನಂದರೆ ಈ ಸಿನಿಮಾದ ಒಂದೇ ಒಂದು ಉದ್ದೇಶ, ಪ್ರತಿಯೊಂದೊಂದು ವ್ಯಾಲ್ಯೂಸು, ಅಂದರೆ ಕುಟುಂಬದ ವ್ಯಾಲ್ಯೂಸನ್ನ ಹೆಂಗೆ ನಾವು ತಿಳ್ಕೊಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ. ನಾವೆಲ್ಲರೂ ಬಿಸಿ ಶೆಡ್ಯೂಲಲ್ಲಿ ಕೆಲಸ, ಅದು ಇದು, ಅದು ಯೋಚನೆ, ಫೋನಲ್ಲಿ ಯೋಚನೆ, ಬ್ಯುಸಿ, ಇದರೆಲ್ಲದು ಬಿಟ್ಟು ನಾವು ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅನ್ನೋದು ಈ ಸಿನಿಮಾದ ಮೊದಲನೇ ಉದ್ದೇಶ. ಆ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದ್ಬಿಟ್ಟು ನೋಡಿ.
ಪ್ರೇಕ್ಷಕರ ಜೊತೆ ಸೇರಿ ನಮ್ಮ ಮೂವಿ ನೋಡಿ, ಅವ್ರ ರಿಯಾಕ್ಷನ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ಏನು ಎಮೋಷನ್ಗೆ ಆ ಟೈಮಲ್ಲಿ ಏನೇನು ಇರುತ್ತೋ, ನಾವು ಹೆಂಗೆ ವಿಸಿಲ್ ಮೂಮೆಂಟ್ಸ್ ಇರುತ್ತೆ, ಆ ಟೈಮಲ್ಲಿ ಎಮೋಷನ್ಸಲ್ಲಿ ಏನು ರಿಯಾಕ್ಷನ್ ಕೊಡ್ತಾರೆ ಅಂತ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ವೋ ಅದಕ್ಕಿಂತ 2 ಪಟ್ಟರಷ್ಟು 3 ಪಟ್ಟರಷ್ಟು ಆಡಿಯನ್ಸ್ ಸಪೋರ್ಟ್ ಮಾಡಿದ್ರು. ತುಂಬ ವಿಸಿಲ್ಸ್ ಹಾಕಿ ಎಲ್ಲ ಹಾಡು ಹಾಡ್ತಾ ಎಲ್ಲ ಉತ್ಸಾಹವಾಗಿ ನೋಡಿದ್ರು ಮೂವಿ. ಸೆಕೆಂಡ್ ಹಾಫಲ್ಲಿ ಎಮೋಷನ್ ಸೀನ್ಸ್ ಬಂದಾಗ, ಫ್ಯಾಮ್ಲಿ ಸೆಂಟಿಮೆಂಟ್ಸ್ ಇದ್ದಾಗ ಅದಕ್ಕೆಲ್ಲ ತುಂಬ ಒಂಥರ ಅವ್ರ ಮನೆಯಲ್ಲಿ ಅವ್ರ ಜೊತೆ ನಡೆದಂಗೆ ರಿಯಾಕ್ಟ್ ಮಾಡ್ತಾಯಿದ್ರು. ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವು ಈ 2 ವರ್ಷ ಏನು ಕಷ್ಟಪಟ್ಟು ಒಂದೊಂದು ಆಡಿಯನ್ಸ್ಗೆ ರೀಚ್ ಆಗೋಕ್ಕೆ, ಅವ್ರಿಗೆ ಮೆಚ್ಚೋ ಥರ ಹೇಗೆ ಮಾಡಬೇಕು ಅಂತ ನಾವು ಪ್ರಾಕ್ಟೀಸ್ ಮಾಡಿ ಏನೇನೆಲ್ಲ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿದ್ವೋ ಅದೆಲ್ಲ ಸರಿಯಾಗಿ ಅವ್ರಿಗೆ ತಲುಪ್ತು ಅನ್ನೋ ಒಂದು ನೋಡಿದಾಗ ತುಂಬ ಖುಷಿ ಆಯಿತು. ನಿಜವಾಗ್ಲೂ ನಮ್ಮ ಕನಸು ನೆನ್ಸಾಯಿತು ಅನ್ನೋ ಒಂದು ಫೀಲಿಂಗ್ ಬಂತು.
ತುಂಬ ಖುಷಿ ಆಗ್ತಿದೆ. ನಿಮ್ಮ ಸಿಳ್ಳೆ ಚಪ್ಪಾಳೆ ಇದೇ ನಮ್ಮ ಉತ್ಸಾಹ. ನೀವು ಕೊಟ್ಟಿರೋ ಧೈರ್ಯನೇ ನಮ್ಮನ್ನ ಇನ್ನೂ ಮುಂದಕ್ಕೆ ತಗೊಂಡು ಹೋಗೋದು. ಈ ಅವಕಾಶ ಕೊಟ್ಟ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಕೊತೀನಿ. ನಮ್ಮ ಸಿನಿಮಾದಲ್ಲಿ ಒಂದು ಡೈನಿಂಗ್ ಟೇಬಲ್ ಸೀನ್ ಇದೆ, ತುಂಬ ಎಮೋಷ್ನಲಿ ಕನೆಕ್ಟ್ ಆದರು. ಎಷ್ಟೋ ವರ್ಷಗಳಿಂದ ನಮ್ಮ ಫ್ಯಾಮಿಲಿಯಲ್ಲಿ 10 ಜನ ಕೂತ್ಕೊಂಡು ಊಟ ಮಾಡ್ತಿದ್ರು. ಇವತ್ತು ನೋಡಿದ್ರೆ ಒಬ್ಬರೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಅವ್ರದ್ದೊಂದು ಬಾಧೆ ನನಗೆ ತುಂಬ ಹರ್ಟ್ ಆಯಿತು. ಅವತ್ತೆಲ್ಲ ಅಷ್ಟು ಜನ ಇದ್ರು. ಇವತ್ತು ಅಪ್ಪ, ಮಗ, ಮಕ್ಕಳು, ಫ್ಯಾಮಿಲಿ, ಮೊಮ್ಮಕ್ಕಳು ಇದ್ರೂ ಅಪ್ಪ ಒಂದು ಕಡೆ ಊಟ ಮಾಡ್ತಾನೆ, ಮಗ ಒಂದು ಕಡೆ ಊಟ ಮಾಡ್ತಾನೆ. ಸೊ ಈ ವಿಷಯ ಎಲ್ಲೋ ಒಂದು ಕಡೆ ಮತ್ತೆ ಒಂದು ಸೇರೋದಕ್ಕೆ ನನ್ನ ಮೂವಿಯಲ್ಲಿ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ. ಅದನ್ನು ನಮ್ಮ ಸಿನಿಮಾ ಪ್ರೇಕ್ಷಕರು ತೊಗೊಂಡಿದ್ದಾರೆ, ತುಂಬ ಖುಷಿ. ಕನ್ನಡದ ಬಗ್ಗೆ ಒಂದು ಚಿಕ್ಕದಾಗಿ ಹೇಳಬೇಕು ಅನಿಸ್ತು, ನನ್ನ ಪ್ರಕಾರ ಹೇಳಬೇಕು ಅನಿಸ್ತು. ಯಾಕಂದರೆ ನಮ್ಮೂರಿಗೆ ಬಂದು ನಮ್ಮೂರಲ್ಲಿ ಬೆಳೀತಾರೆ, ನಮ್ಮೂರಲ್ಲಿ ಬೇಕಾಗಿರೋ ಪ್ರತಿಯೊಂದು ಸಂಪನ್ಮೂಲಗಳನ್ನು ತೊಗೊತಾರೆ. ಆದರೆ ನಮ್ಮ ಕನ್ನಡ ಭಾಷೆ ಮೇಲೆ ಯಾಕೆ ಸರ್ ಒಂದು ಚಿಕ್ಕ ಅಭಿಮಾನ ಇಡಬಾರ್ದು? ನಾವೇನು ದೊಡ್ಡದಾಗಿ ಇಡಿ ಅಂತ ಹೇಳ್ತಿಲ್ಲ, ಕನ್ನಡದವ್ರ ಜೊತೆ ಕನ್ನಡ ಮಾತಾಡಿ ಅಷ್ಟೇ ನಾವು ಕೇಳ್ತಿರೋದು. ತಮಿಳವ್ರ ಹತ್ರ ಕನ್ನಡ ಮಾತಾಡಿ ಅಂದಿಲ್ಲ, ತೆಲುಗುವ್ರ ಹತ್ರ ಕನ್ನಡ ಮಾತಾಡಿ ಅಂತ ಹೇಳಿಲ್ಲ, ಹಿಂದಿಯವ್ರ ಹತ್ರ ಕನ್ನಡ ಮಾತಾಡಿ ಅಂತ ಹೇಳಿಲ್ಲ, ಕನ್ನಡದವ್ರ ಹತ್ರ ಕನ್ನಡ ಮಾತಾಡಿ ಅಂತ ಕೇಳ್ಕೊತಾ ಇದ್ದೀರಿ. ಅದ್ರ ಪರವಾಗಿ ಒಂದು ಚಿಕ್ಕದಾಗಿ ಒಂದು ಹೋರಾಟ ಮಾಡಿದ್ದೀನಿ ಸಿನಿಮಾದಲ್ಲಿ. ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ, ಅದಕ್ಕೋಸ್ಕರನೇ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೈತ್ರಿ ಜಗ್ಗಿ. ಸುಖೀಭವ ಅಂತ ಒಂದು ಅದ್ಭುತವಾದಂಥ ಲವ್ ಸ್ಟೋರಿ ಇಟ್ಕೊಂಡು ಬಂದಿದೆ ಒಂದು ಸಿನಿಮಾ. ತುಂಬ ಜನಗಳ ರೆಸ್ಪಾಂಡು ತುಂಬಾ ಅದ್ಭುತವಾಗಿದೆ. ಸೊ ನಾನು ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಮಿಡಿಯನ್ ರೋಲ್ ಮಾಡಿದ್ದೀನಿ. ಸೊ ಎಲ್ಲರೂ ಬಂದು ಸಿನಿಮಾನ ನೋಡಿ. ಯಾಕೆ ಅಂತಂದರೆ ಈ ಲವ್ ಒಂದು ಅಂದರೆ ಒಂದು ಸುಖೀಭವ ಸಿನಿಮಾನೇ ಒಂದು ಅದ್ಭುತವಾದಂತಹ ಲವ್ ಮೆಸೇಜ್ ಇಟ್ಕೊಂಡು ಬಂದಿದೆ. ಅಂದರೆ ಫಸ್ಟ್ ಲವ್ ಅನ್ನೋದು ಎಷ್ಟು ಬೆಸ್ಟ್ ಆಗಿರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಿರ್ದೇಶಕರು. ನೀವೆಲ್ಲ ಬಂದು ಈ ಸಿನಿಮಾವನ್ನು ನೋಡಿ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಈ ಸಿನಿಮಾದಲ್ಲಿ ತುಂಬಾ ನನಗೆ ಮನಸ್ಸಿಗೆ ಟಚ್ ಆಗಿದಂಥ ಒಂದಷ್ಟು ಸೀನ್ಸ್ಗಳಿದ್ದಾವೆ. ಸೊ ಒಂದು ಇದರಲ್ಲಿ ಅಂದರೆ ಮೊಬೈಲ್ಗಳನ್ನ ನೀವು ಏನು ಊಟ ಮಾಡಬೇಕಾದ್ರಾಗಲಿ ಇನ್ನೊಂದಕ್ಕಾಗಲಿ, ಆವಾಗ ನೀವು ಊಟ ಮಾಡಬೇಕಾದ್ರೆ ನೀವು ಮೊಬೈಲ್ಗಳು ನೋಡ್ಕೊಂಡು ಊಟ ಮಾಡೋದು, ಈ ಥರದ್ದೆಲ್ಲ ಏನಾಗುತ್ತೆ, ಒಬ್ಬರು ಮನಸ್ಸಿಗೆ ಎಷ್ಟು ನೋವಾಗುತ್ತೆ, ಎಲ್ಲರೂ ಹಂಚ್ಕೊಂಡು ತಿಂದರೆ ಎಷ್ಟು ಖುಷಿ ಕೊಡುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಆಮೇಲೆ ಇನ್ನೊಂದು ತಾಯಿದು ಒಂದು ಸೀನ್ ಬರುತ್ತೆ. ಅಂದರೆ ಮೊಬೈಲು ರಿಂಗ್ ಆಗ್ತಾನೆ ಇರುತ್ತೆ, ಅವನು ರಿಜೆಕ್ಟ್ ಮಾಡ್ತಿರ್ತಾನೆ ಒಂದು ಕ್ಯಾರೆಕ್ಟ್ರು. ಅವಾಗ ಅವ್ರು ಒಂದು ಹೇಳ್ತಾರೆ, ಅಂದರೆ ಯಾರು ಏನಕ್ಕೋಸ್ಕರ ಕಾಲ್ ಮಾಡ್ತಿದ್ದಾರೋ, ಎಷ್ಟು ಇಂಪಾರ್ಟೆಂಟ್ ಇದೆಯೋ, ಸೊ ದಯವಿಟ್ಟು ಆ ಕ್ಷಣಕ್ಕೆ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ ಅಂತಂದರೆ ಅದೆಷ್ಟು ಮುಖ್ಯವಾದದ್ದು ಅನ್ನೋದನ್ನು ನೀವೇ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಒಂದು ಡೈಲಾಗ್ ಹೇಳ್ತಾರೆ ಹೀರೋ. ಅದು ತುಂಬ ಅಂದರೆ ತುಂಬಾ ನನ್ನ ಮನ್ಸಿಗೆ ತಟ್ತು. ಸೊ ದಯವಿಟ್ಟು ಹೇಳ್ತೀನಿ, ಈ ಸಿನಿಮಾವನ್ನು ನೀವು ನಿಜವಾಗ್ಲೂ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ಒಳ್ಳೆ ಫೀಲ್ ಕೊಡುತ್ತೆ. ಎಷ್ಟೋ ಜೀವನದ ಮೌಲ್ಯಗಳನ್ನು ತುಂಬ ಚೆನ್ನಾಗಿ ನಿರ್ದೇಶಕರು ತೋರಿಸ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಈ ಸಿನಿಮಾನ ಬಂದು ಥಿಯೇಟ್ರಲ್ಲೇ ನೋಡಿ.
ನಾನು ಸುಖೀಭವ ಸಿನಿಮಾದ ನಾಯಕ ನಟ ಮಹೇಂದ್ರ. ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ನಾವಿವತ್ತು ಪ್ರಸನ್ನ ಥಿಯೇಟ್ರಲ್ಲಿ ಇದ್ದೀರಿ. ತುಂಬ ಒಳ್ಳೆ ರೆಸ್ಪಾನ್ಸು ಆಡಿಯನ್ಸ್ ಕಡೆಯಿಂದ. ಶಿರ್ಳೆಯ ಚಪ್ಪಾಳೆ ಎಲ್ಲ ಕೇಳೋದಕ್ಕೆ ಆಲ್ಮೋಸ್ಟ್ 2-2.5 ವರ್ಷದಿಂದ ಕಷ್ಟ ಬಿದ್ದಿರೋ ಫಲ ಇವತ್ತು ಸಿಗ್ತಿದೆ. ಅವ್ರ ವಿಸಿಲ್ಸು, ಅವ್ರ ಚಪ್ಪಾಳೆ ಎಲ್ಲ ತುಂಬ ತುಂಬ ತುಂಬಾ ಇಮೋಷ್ನಲ್ಲು ಮಾಡ್ತಿದೆ. ಸೊ ಆಡಿಯನ್ಸಲ್ಲಿ ಕೇಳ್ಕೊಳ್ಳೋದೊಂದೇ, ನಮ್ಮ ಟ್ರೇಲರ್ನ ನೋಡಿ, ನಿಮಗೆ ನಮ್ಮ ಸಿನಿಮಾ ತುಂಬ ಇನ್ನೂ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಟ್ರೇಲರ್ ನೋಡಿದ್ರೆ ನೀವು ಸಿನಿಮಾ ನೋಡೇ ನೋಡ್ತೀರಾ. ಹಾಗೆ ಆಡಿಯನ್ಸಲ್ಲಿ ಹಾಗೆ ಒಂದಷ್ಟು ಸರ್ಟನ್ ಆಡಿಯನ್ಸಸ್ ಬಂದು ಒಂದು ಡೈನಿಂಗ್ ಟೇಬಲ್ದು ಒಂದು ಸೀನ್ ಇದೆ, ಆ್ಯಕ್ಚುಲಿ ತುಂಬ ರಿಲೇಟ್ ಆಗುತ್ತೆ ಇವಾಗಿನ ಟೈಮ್ಸ್ಗೆ. ಸೊ ಆ ಸೀನು ನಾನು, ಶೋಭರಾಜ್ ಸರ್, ರವಿಶಂಕರ್ ಸರ್ ಆ್ಯಂಡ್ ಗೌರವ್ ನಾವೆಲ್ಲ ಒಂದು ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇರುವಾಗ ಒಂದು ಪಾಯಿಂಟ್ ಬರುತ್ತೆ. ವೆರಿ ಲವ್ಲಿ ಮೆಸೇಜ್ ಆ್ಯಕ್ಚುಲಿ. ನಮ್ಮ ಡೈರೆಕ್ಟ್ರು ತುಂಬ ಬ್ಯೂಟಿಫುಲ್ ಆಗಿ ಬರ್ದಿದ್ದಾರೆ ಆ ಸೀನ್ನ.
ಸೊ ಆ ಸೀನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಜನ. ಆ್ಯಂಡ್ ಒಂದು ಫೈಟ್ ಇದೆ ನಂದು, ಆ ಫೈಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಯಾ, ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ನೀವು ಒಂದು ಸಿನಿಮಾ ನೋಡಿದ್ರೆ ಮೋಸ್ಟ್ಲಿ ನೀವು ಇನ್ನೊಂದಷ್ಟು ಏನೋ ಎಕ್ಸ್ಟ್ರಾ ಪಾಯಿಂಟರ್ಸ್ ಹೇಳ್ತೀರಾ ಅನ್ಸುತ್ತೆ. ಸೊ ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾನ ನೋಡಿ ಹಾರೈಸಿ, ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.